ಸಮಾಜವನ್ನು ಸಂಘಟನೆ ಮಾಡಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮುನ್ನಡೆಸ್ತಾ ಇರತಕ್ಕಂತಹ ನೇತಾರರು ನಮ್ಮ ನಿಮ್ಮೆಲ್ಲರ ಅತ್ಯಂತ ಆತ್ಮೀಯರು ಆದಂತಹ ನಮ್ಮ ramachandrapura mutt raghaveshwara bharati ಸ್ವಾಮಿಗಳವರು. ಅವರ ನಗುಮುಖ, ಅವರ ಸಂಸ್ಕೃತಿ, ಸರಳತೆ ಜೊತೆಗೆ ಧಾರ್ಮಿಕವಾಗಿ ಜನರನ್ನು ಚೈತನ್ಯವಂತರನ್ನಾಗಿ ಮಾಡುವ ಮೂಲಕ ನಮ್ಮ ಸಂಸ್ಕೃತಿ ಗ್ರಂಥಗಳ ಪರಿಚಯವನ್ನು ರಾಮಾಯಣ ಮೊದಲಾದ ಗ್ರಂಥಗಳ ಪ್ರವಚನಗಳ ಮೂಲಕವಾಗಿ ಎಲ್ಲರಿಗೂ ಕೂಡ ವಿಶೇಷವಾಗಿ ಆದರ್ಶವನ್ನು ಬಿತ್ತರಿಸ್ತಾ ಇರತಕ್ಕಂಥ ಸ್ವಾಮಿಗಳನ್ನು ನಾವು ಅದೆಷ್ಟು ಅಭಿನಂದಿಸಿದರೂ ಕೂಡ ಅದು ಕಮ್ಮಿ ಅಂತ. ಅವರ ರಾಮಕಥೆಗಳ ಮೂಲಕವಾಗಿ ರಾಮನ ಆದರ್ಶಗಳನ್ನು, ಲೇಖನಗಳ ಮೂಲಕವಾಗಿ ರಾಮಾಯಣದ ಮಹತ್ವವನ್ನು, ಅದೇ ರೀತಿಯಾಗಿ ನಮ್ಮ ಭಾರತದ ವಿಶ್ವದ ಮಾತೃಸ್ಥಾನದಲ್ಲಿರ್ತಕ್ಕಂತಹ ಗೋವಿನ ಮಹತ್ವವನ್ನು, ಗೋ ಸಂರಕ್ಷಣೆಯನ್ನು ಜಗತ್ತಿಗೆ ತಿಳಿಸುವ ಮೂಲಕವಾಗಿ ವಿಶಿಷ್ಟವಾದಂತಹ ಸಾಧನೆಯನ್ನು ಗೈತಾ ಇದ್ದಾರೆ ಸ್ವಾಮಿಗಳು. ಅಂತಹ ಸಮುದಾಯದ ಧರ್ಮಪೀಠದ ಸ್ವಾಮಿಗಳು ಅಂತ ಹೇಳಲಿಕ್ಕೆ ಒಂದು ರೀತಿಯ ಹೆಮ್ಮೆ ಆಗ್ತದೆ.